Hi guys, welcome back to U K Couples YouTube channel. ಎದ್ದು ಬಿಟ್ಟಿದ್ದು ನೋಡಿ ಇವಾಗ ನನ್ನ ಮಗನೂ ಎದ್ಬಿಟ್ಟವನೆ. ಬೆಳಗ್ಗೆ ಎದ್ದು ಅಯ್ಯಪ್ಪ ಸ್ವಾಮಿ ಸಾಂಗ್ ಕೇಳಲಿಲ್ಲ ಅಂದರೆ ಸ್ವಲ್ಪ ನಮಗೆ ಒಂಥರ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ. ನನ್ನ ನೋಡಿ ನನ್ನ ಮಗನೂ ಸಾಂಗ್ ಕೇಳ್ತಾ ಜಾನಪದ ಕೇಳ್ತಿದ್ದ ಅವಾಗ. ಇವಾಗ ಅಯ್ಯಪ್ಪ ಸ್ವಾಮಿ ಸಾಂಗ್ ಹಾಕಿದ್ರೆ ಸುಮ್ಮನೆ ಇರ್ತಾನೆ. ಹೊಟ್ಟೆ ಬೇರೆ ಹಚ್ತೈತೆ, ನೀನು ನೈಟ್ ಊಟ ಮಾಡಿಲ್ಲ. ನಮ್ಮ ಮನೆಯವ್ರು ಕುಕ್ಕಿಂಗ್ ಮಾಡಕ್ಕೆ ಹೇಳಿದ್ದೀನಿ.
ಹೇಳಿ ಉಪ್ಪಿಟ್ಟು ಖುಷಿ ಮಾಡು, ಹುಷು
ಹುಚ್ಚ ಹೋಯ್ತಾನೆ ಇವಾಗ, ತೆಳಗೆ ಬಂದವನೇ ಹುಚ್ಚ ಹೋಯ್ತು ಬಿಡ್ತಾನೆ.
ಸುಸು ಮಾಡು,
ಸ್ವಲ್ಪ ಬರ್ತಾ ಬರ್ತಾ ಸ್ವಲ್ಪ ನೋಡಿ ಹೆಂಗೆ ನಾಟಕ ನಾಟಕ ಮಾಡ್ತಾನೆ. ಕರೆಶ್
ಸುಸು ಮಾಡು ಹುಷು. ಕಾಲು ತಣ್ಣಗಾತಲ್ಲ,
ಕೆಳಗಡೆ ಪರಿಸ್ಥಿತಿ ತಣ್ಣಗಿದಾವಲ್ಲ, ತಾಸ್ತಾನೆ ನೋಡಿ.
ಪಾದ ಊರಲ್ಲೇ ಹೋಗ್ಯಾರ.
ಉಪ್ಪಿಟ್ಟು ಏನೇ ಮಾಡಿದ್ದೆ ಉಣ್ಣಕ್ಕೆ?
ಉಪ್ಪಿಟ್ಟು
ಉಪ್ಪಿಟ್ಟು ಉಪ್ಪಿಟ್ಟು
ರವೆ, ದಪ್ಪ ರವೆ ಅಲ್ಲಿ ಚಿಕ್ಕ ರವೆ ಅಲ್ಲಿ ಹುರಿಬೇಕಾದ್ರೆ ಜೀರಿಗೆ ಹಾಕ್ಬಿಟ್ಟು ಹುರಿದ್ರೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದ್ರೆ ಟೇಸ್ಟ್ ಆಗುತ್ತೆ ಉಪ್ಪಿಟ್ಟು.
ಫ್ಲೇವರ್ ಬಿಡುತ್ತೆ, ಫ್ಲೇವರ್ ಬಿಡುತ್ತೆ ಜೀರಿಗೆದು.
ಹ್ಮ್ ಹಿಂಗೆ ಕುದಿಬೇಕು ನೀರು. ಇವಾಗ
ಕೈಯಿಂದ ಹಾಕು, ಎಲ್ಲ ಇದಾಗ್ಬಿಡುತ್ತೆ.
ಸ್ವಲ್ಪ ಸ್ವಲ್ಪ
ಹಾಕ್ಲ
ಗಂಟಾತದ ಇಲ್ಲ.
ಈ ದಪ್ರವೇ ಆಗಲ್ಲ, ಚಿಕ್ಕ ರವೆ ಆಗ್ತದೆ. ಸಂಡೇ ಸಂಡೇ ಇವತ್ತು ಸಂಡೇ.
ಅಮಾವಾಸ್ಯೆ ಇದೆ ಇವತ್ತು.
ಹ್ಮ್ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ. ಖಾರ ಸ್ನ್ಯಾಕ್ಸ್ ಇರ್ಬೇಕಿದ್ರ ಜೊತೆ ಚೆನ್ನಾಗತ್ತದೆ. ಆಯ್ತಾ ಇಲ್ವೇ ಇನ್ನು? ವಾವ್,
ಐದು ನಿಮಿಷ ಬಿಟ್ರೆ ಅರಳ್ಕೊಳತ್ತದ ಅದು. ರೆಡಿ.
ತಗೊಂಡ್ ತಗೊಂಡ್ ತಿನ್ಬೇಕು ಅವಾಗ
ಇಲ್ಲ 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 ಇಲ್ಲ.
ಬಾಳೆಹಣ್ಣು ಕೊಡು, ಬೆಳ ಬೆಳಗ್ಗೆ ತಿನ್ಬೇಕು ಬಾಳೆಹಣ್ಣು. ಇಲ್ಲ ಅದಕ್ಕೆ ಮೂವತ್ತು ತೊಳ್ಕೊಂಬಂದೆ ನೋಡಿ. ಬನ್ನಿ ಉಪ್ಪಿಟ್ಟು ಉಪ್ಪಿಟ್ಟು ಬೆಳಗ್ಗೆ ಟಿಫನ್. ನಮ್ಮ ಕಡೆ ಮುಂಜಾನೆ ಊಟ ಅಂತ ನಮ್ಮ ಕಡೆ.
ತಿಂದ್ಬಿಟ್ಟು ಹೇಗೆ ಮಲ್ಕೊಂಡಿದ್ದಾರೆ ನೋಡಿ. ಟಿವಿಲಿ ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಂಡಿದ್ದಾರೆ. ನಿನ್ನೆ ರಾತ್ರಿ ನೋಡೋಕ್ಕಾಗಲಿಲ್ಲ. ಇವಾಗ ಅವನು ಹಾಡ ಹಚ್ಚು ಅಂತ, ನಾವು ಬಿಗ್ ಬಾಸ್ ನೋಡ್ತೀವಿ ಅಂತ ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಂಡಿದ್ದಾರೆ ಇಬ್ರು. ವರ್ಗೂ ಟಿವಿ ನೋಡ್ಕೊಂಡು ಮಲ್ಕೊಂಡಿದ್ವಿ. ಇವಾಗ ಮೂರು ಗಂಟೆ ಎದ್ಬಿಟ್ಟು ರೆಡಿಯಾಗಿ ಇವಾಗ ನಾವು ಹೊಂಟಿವಿ ಹೊರಗಡೆ. ಹೊರಗಡೆ ಸುಮ್ಮನೆ ಓಡಾಡ್ಕೊಂಡು ಬರೋಣ ಎಲ್ಲಾದರೂ ಹೋಗಿ ಅಂತ ಹೊರಟಿದ್ವಿ. ನಿಮಗೂ ತೋರಿಸ್ತೀವಿ ನೋಡಿ. ನಾನೇ ರೆಡಿ ಆದೆ, ನಮ್ಮ ಮನೆಯವ್ರು ಇನ್ನೂ ಇವಾಗ ವಿಭೂತಿ ಇಕ್ಕೊಂತ ಇದ್ದಾರೆ.
ರೆಡಿ ನಾಯಕ ಅವಾಗಲೇ ಆಗಿದೆ. ಇದೊಂದು ಬಟನ್ ಹೆಣ್ಮಕ್ಳಿಗೆ ಹೆಂಗೋ ನಮಗೂ ಹಂಗೆ.
ಹ್ಮ್ ನೋಡಿ ಯುವರಾಜ್, ನೋಡಿ ನಮ್ಮ ಯುವರಾಜು ನಿಂತ್ಕೊಂಡಿದ್ದಾನೆ. ಅವ್ರ ಪಪ್ಪನೇ ಬೇಕು ಅವನಿಗೆ. ಶೂ ತೋರಿಸ್ತಾ ಇದ್ದಾನೆ ನೋಡಿ ಹಾಕೊಳ್ಳಕ್ಕೆ.
ಚಲೋ.
ಹ್ಮ್ ಇವತ್ತು ತಗೊಂಡೆ ಇದು, ನಮ್ಮ ಮನೆಯವ್ರು ಇಸ್ಕೊಟ್ರು ಇದು. ಶೂ ಹಾಕ್ತಾ ಇದ್ದಾರೆ ನೋಡಿ, ಹೆಂಗ್ ನೋಡ್ತಾ ಇದ್ದಾನೆ ಯುವರಾಜ್. ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ನಡಿ ಚಲೋ.
ಹ್ಮ್
ಮಮ್ಮಿ ಮಮ್ಮಿ
ಹೋಗ್ತಾ ಇದೀವಿ ಇವಾಗ, ಬನ್ನಿ. ಅಲ್ಲಿ ಹೋಗ್ಬಿಟ್ಟು ಸಿಗೋಣ. ಹ್ಮ್ ಹಾಗೆ ಒಂದು ವಿಡಿಯೋದಲ್ಲಿ ನೋಡ್ಕೊತಾ ಇದೀವಿ ಹೆಂಗ್ ಕಾಣತ್ತೀವತ್ತ, ತಕ್ಕ ಮಟ್ಟಿಗೆ ಕಾಣಿಸ್ತಾ ಇದೀವಿ ಬಡವರು. ಯುವರಾಜು ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ ಅಳ್ತಾ ಇದ್ದಾನೆ.
ಎಲ್ಲ
ಹೋಗ್ಬಿಟ್ಟು ಸಿಗೋಣ ಅಲ್ಲಿ. ಬಾಯ್ ಮಾಡಿ ಯುವರಾಜ್, ಬಾಯ್ ಮಾಡಿ ಬಾಯ್. ಹ್ಮ್
N T T F road ಇದು. ಮನೆಯಿಂದ ಬಿಟ್ಟು ಎನ್ ಟಿ ಎಫ್ ರೋಡ್ ಹತ್ರ ಬಂದಿದ್ದೀವಿ. ಅದೇ ಮೇನ್ ತುಮಕೂರು ರೋಡ್ಗೆ ಹೋಗ್ಬೋದಿತ್ತು, ಅಲ್ಲೆಲ್ಲ ಪೊಲೀಸರು ಇರ್ತಾರೆ, ಹಂಗಾಗಿ ಸುಮ್ಮನೆ ಬೇಡ ಅಂತ ಹಿಂಗೆ ಇದೇ ರೋಡ್ ಆರಾಮಾಗಿ ಹೋಗೋಣ ಅಂತ ಬಂದಿದ್ದೀವಿ. ಯುವರಾಜ್ ಕಾರ್ ಬಿಟ್ಟು ಬೈಕಲ್ಲಿ ಹೋಗ್ತಾವ್ರೆ ಅನ್ಕೋಬೇಡಿ, ಕಾರ್ನ ಇವತ್ತು ಸರ್ವಿಸ್ ಬಿಟ್ಟಿದ್ದೀನಿ, ಸ್ಕೂಟಿಲಿ ಹೋಗೋ ಭಾಗ್ಯ ಬಂದಿದೆ. ಬಟ್ ಏನು ಮಾಡೋಕ್ಕಾಗಲ್ಲ.
ನಂಗೆ ಸ್ಕೂಟಿಲಿ ಹೋಗೋದೇ ಇಷ್ಟ,
ಅವಳು ಕಾರ್ ಅಂದ್ರೆ ಇಷ್ಟ ಅಲ್ಲ ಅಂತೆ, ಬೈಕ್ ಅಂದ್ರೆ ಇಷ್ಟ ಅಂತ.
ಬೈಕಲ್ಲಾದ್ರೆ ಆರಾಮಾಗಿ ಹೋಗ್ಬೋದು, ಕಾರಲ್ಲಿ ವಾಮಿಟ್ ಬರಂಗಾಗುತ್ತೆ.
ಹ್ಮ್ Studio back side gate ಇದು.
I love.
ಇಲ್ಲೆಲ್ಲ ಡ್ರಾಮಾ ಜೂನಿಯರು ಎಲ್ಲ ಸೀಸನ್ಗಳು ನಡೆಯುತ್ತಲ್ಲ, ಇದೇ ಗೇಟಿಂದ ನಡೆಯೋದು. ಅಲ್ಲಿಂದ ಈಗ ಯಶವಂತಪುರ ಮಾರ್ಕೆಟ್ ಕಡೆ ಕಡೆ ನಮ್ಮ ಪಯಣ. ಅಲ್ಲಿಂದ ಆ ಕಡೆ ಶಾರ್ಟ್ಕಟ್ ರೂಟು, ಇಲ್ಲೆಲ್ಲ ಪೊಲೀಸರಲ್ಲ, ಹಂಗಾಗಿ
ಹೊಂಟಿವಿ ಇವಾಗ ನಾವು ಯಶವಂತಪುರ ಮಾರ್ಕೆಟ್ ಹತ್ರ ಇದೀವಿ.
ತೋರ್ಸ್ ಹಂಗೆ ಮಾರ್ಕೆಟ್ ತೋರ್ಸ್ ಫ್ರಂಟ್ ಮಾಡಿ.
ಏನಾರ ಹೇಳು.
ಏನು ಹೇಳೋದಲ್ಲ,
ಹ್ಮ್ ಹ್ಮ್
ಹಂಗಿದ್ವಿ ನಾವು, ಟಿಬಲ್ ರೈಡ್ ಇದ್ದೀವಿ, ಅದಕ್ಕೋಸ್ಕರ ಹಂಗೆ ಹೋಗಿಲ್ಲ, ಹೆಲ್ಮೆಟು ಹಾಕಿಲ್ಲ, ಬೇಡ ಅಂತ ಹಿಂಗೆ ಬಂದ್ವಿ. ಇದೇ ಯಶವಂತಪುರ ಮಾರ್ಕೆಟ್ ನೋಡಿ, ಎಲ್ಲ ಸಿಗುತ್ತೆ. ತರಕಾರಿ ಹಿಡ್ಕೊಂಡು ಈರುಳ್ಳಿ ಅವೆಲ್ಲ ಏನು ಬರೋ ಗಾಡಿ ಲೋಡ್ ಆಗಿರುತ್ತೆ, ಎಲ್ಲ ಅನ್ಲೋಡ್ ಇಲ್ಲೇ ಆಗೋದು, ಇಲ್ಲಿಂದ ಮಾರ್ಕೆಟ್ ಸಪ್ಲೈಡ್ ಆಗುತ್ತೆ.
ಕುಂಬಳಕಾಯಿ ಎಲ್ಲ ನೋಡಿ ಎಷ್ಟೆಷ್ಟವ.
ಎಲ್ಲ ಅದೇ ಎಲ್ಲ ಎ ಟು ಜೆಡ್ ಮಾರ್ಕೆಟ್ ಇದೆ. ಅಕ್ಕಿ ಮೂಟೆಗಳು ಎಲ್ಲಾನು ಇಲ್ಲಿಗೆ ಬರೋದು. ಇನ್ನು ಇದು ಕಮ್ಮಿ, ಆ ಕಡೆ ಆ ಕಡೆ ಸಂಧೆ ದೊಡ್ಡದದು ಫುಲ್ ಮಾರ್ಕೆಟ್. ಅಂದ್ರೆ ದೊಡ್ಡ ಮಾರ್ಕೆಟ್ ಅಂದ್ರೆ ಇನ್ನು ಬೆಂಗಳೂರಲ್ಲಿ ಕೆ ಆರ್ ಮಾರ್ಕೆಟೇ.
ಟೆಂಪಲ್ ಹತ್ರ ಬಂದ್ವಿ. ಇಲ್ಲಿಂದಾನೇ ಗೋಪುರ ಕಾಣಿಸ್ತಾ ಇದೆ ನೋಡಿ. ಅಂತೆ ಅದಕ್ಕೆ ಇಳಿಸ್ಬಿಟ್ಟು ನೀರ್ ಕುಡಿತಾ ಇದೀವಿ.
ಸ್ವಲ್ಪ ಸ್ವಲ್ಪ ಕಳ್ಳಗೆ ಹಾಕಿ ಸ್ಲೋ ಆಗಿ.
ನಮ್ ಯುವರಾಜಿಗೆ ನೀರ್ ಅಡಿಕೆ ಆಗಿದಾವಂತೆ.
ಅವ್ರ ಪಾಪ ಕುಡಿಸ್ತಾ ಇದ್ದಾರೆ.
ಸಾಕಾ? ಕುಡಿತಾನೆ ಕುಡಿ, ಕುಡಿತಲ್ಲ ಒಣಗೋಗ ತುಟ್ಟಿ ಒಣಗ.
ಸಾಕ್ ಮಾಡ್ಬಿಟ್ಟು ಜಸ್ಟ್ ಇವಾಗ ಒರಾಯನ್ ಮಾಲ್ಗೆ ಬಂದ್ವಿ. ಇವಾಗ ಒಳಗಡೆ ಹೋಗ್ತಾ ಇದೀವಿ.
ಹಾಯ್
ಬಾಯ್ ಮಾಡಿ ಯುವರಾಜ್, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಈ ಕೈಲಿ ಮಾಡ್ಲಿ. ಏನೋ ತಿನ್ಬರ್ದ ಬಿದ್ದೆ ನಾವು ಕಾಯ್ಕ.
ಹೋಗ್ತಾ ಇದೀವಿ ಒಳಗೆ, ಬನ್ನಿ ಹೋಗೋಣ. ಹ್ಮ್ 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 ಹ್ಮ್
ಒರಾಯನ್ ಮಾಲ್ ಎಂಟ್ರಿ ಬಂದ್ವಿ, ಒಳಗಡೆ ಎಂಟ್ರಿ ಆಗಿದ್ವಿ. ಸಂಡೇ ಇರೋ ಕಾರಣ ಹೌಸ್ ಫುಲ್ಲು, ಜನ ತುಂಬ ಇದ್ದಾರೆ, ಫುಲ್ ಜನ ಇದ್ದಾರೆ ಸಂಡೇ ಇರೋ ಕಾರಣ.
ಇದು ಒಂಥರ ಚೆನ್ನಾಗಿದೆ ನೋಡಕ್ಕೆ.
ಚೆನ್ನಾಗಲ್ಲ ಕಣೆ ಅದು, ಹೊಸ ಕ್ಯಾಲೆಂಡ್ರು, ಮೋಸ್ಗಳು, ರಿಮೋಟ್ ರಿಮೋಟ್ಗಳು ಅವೆಲ್ಲ ಅದರಿಂದ ಮಾಡೋರ ನೋಡು.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಳಿಯ ಯಾರ,
ಹ್ಮ್
ನಮ್ಮ ಅಳಿಯ ಇವತ್ತೇ ಊರಿಂದ ಬಂದ, ನಾವು ಇವತ್ತೇ ಕರ್ಕೊಂಡ್ ಬಂದಿದ್ವಿ ನೋಡಿ.
ಹ್ಮ್ ಎಲ್ಲ ಫುಲ್ ರಶ್ಶು. ಆಮೇಲೆ ಎಲ್ಲ ಐಟಮ್ಗಳು ಇಟ್ಟಿದ್ದಾರೆ ತಗೊಳಕ್ಕೆ.
ಸಂಡೇ ಇದ್ರೆ ಇಡ್ತಾರೆ, ಇಲ್ಲಾಂದ್ರೆ ಇಡಲ್ಲ. ಸಂಡೇ ಮಾತ್ರ, ಶನಿವಾರ ಭಾನುವಾರ ಮಾತ್ರ ಬರ್ತಾವ ಇವು.
ಇಡಲ್ಲ ಜಾಸ್ತಿ. ಹ್ಮ್ ಅಂದ್ರೆ ಕಸ್ಟಮರ್ಸ್ ಜಾಸ್ತಿ ಇರ್ತಾರಲ್ಲ ಅವತ್ತು, ಎಲ್ಲ ತಗೊಂತಾರೆ ಅಂತ ನೋಡಿ ಎಲ್ಲ ಇಟ್ಟಿದ್ದಾರೆ. ಬ್ಯಾಂಗಲ್ಸ್, ಶೂ ಶೂಸ್ ಎಲ್ಲ. ಹ್ಮ್ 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 ನಾವು ಹಾಗೆ ನಡ್ಕೊಂಡು ಹೋಗ್ತಾ ಇದೀವಿ. ನಾನು ಹಾಗೆ ಒಂದ್ ವಾಕ್ ಬರ್ತಾ ಇದ್ದಾರೆ. ಔಟ್ಫಿಟ್ ನೋಡಿ ಅವ್ರದ್ದು. ಇಬ್ರು ಹಾಗೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ನ್ ನೋಡಿ ಹೇಗ್ ಬರ್ತಾ ಇದ್ದಾನೆ ಅಂತ. ಜೋರ್ ಪಪ್ಪನ್ ಕೈ ಹಿಡ್ಕೊಂಡು ನಡ್ಕೊಂಡ್ ಹೋಗ್ತಾ ಇದ್ದಾನೆ ಮುಂದೆ ಮುಂದೆ, ಪುಟ್ ಪುಟ್ಟ ಪಾದಗಳಿಂದ. ಎಲ್ಲ ಬ್ಯಾಂಗಲ್ಸ್ಗಳೆಲ್ಲ, ಮಾತ್ ಬಟ್ಟೆ. ಸಂಡೇ ಶನಿವಾರ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಒಳಗಡೆನೆ ಇರ್ತಾರೆ ಜಾಸ್ತಿ, ಹೊರಗಡೆ ಇರಲ್ಲ. ನಾವು ಎಷ್ಟೊಂದ್ ಸರ್ತಿ ಬಂದಿದ್ದೀವಿ, ಬಟ್ ವ್ಲಾಗ್ ಎಲ್ಲ ಮಾಡಿರ್ಲಿಲ್ಲ ಅವಾಗ. ಇವಾಗೆ ಫಸ್ಟ್ ವ್ಲಾಗ್ ಒರಾಯನ್ ಮಾಲ್. ಇದು ಹೋಟ್ಲೆಲ್ಲ ಊಟ ಮಾಡಕ್ಕೆ. ಎಷ್ಟು ಹೈಟ್ ಇದೆ ನೋಡಿ ಇದು. ಎಲ್ಲ ಕಿವಿಗಿಂದ ಹಾಕೊಂಬವ್ ಇವು, ಡಿಸೈನ್ ಡಿಸೈನ್.
ಮಗ ಹಾಗೆ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನಡ್ಕೊಂಡು ಬರ್ತಾ ಇದ್ದಾರೆ ಒಂದು ವಿಡಿಯೋ. ಇಲ್ಲಿ ಫುಲ್ ನೀರಿದೆ, ನೀರ್ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಕೊಡಂದೆ ನಿಂತ್ಕೊಂಡಿದ್ದಾರೆ ನೋಡ್ಕೊಂಡು. ಅಂದ್ರೆ ಚಸ್ಮಾ ಹಾಕೊಂಡು ಹೆಂಗ್ ನೋಡ್ತಾ ಇದಾರೆ ನೋಡಿ, ಎಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಅವ್ರ ಪಪ್ಪಗೆ ಕೊಡ್ತಾ ಇಲ್ಲ ಹಾಕೊಳಕ್ಕೆ. ಹ್ಮ್ ನೋಡಿ, ಅವ್ರ ಪಪ್ಪ ಹಾಕೊಂಡ್ರೆ ತಿರ್ಗಾ ತಗೊಳ್ಳೋದು, ಅವ್ನು ಹಾಕೊಳ್ಳೋದು ನೋಡಿ. ಕಟ್ಕೊಂಡು ನಿಂತ್ಕೊಂಡಿದ್ರು ಮಾವ ಅಳಿಯ ಮಗ. ನೋಡಿ ಅವನು ಅವ್ನ ಪೆಕ್ಸ್ ಹಾಕೊಳ್ಳೋದು ನೋಡಿ ಅವನು. ಅವ್ನ ಸ್ಟೈಲೇ ಸ್ಟೈಲು, ಒಬ್ರಿಗೂ ಕೊಡಂಗಿಲ್ಲ, ಅವನೇ ಹಾಕೊಳ್ಬೇಕು. ಯುವರಾಜ್ ನನಗೆ ಕೊಡು, ನಂಗೆ ಕೊಡು. ಹಾಂ, ಪಪ್ಪಂಗೆ ಹಾಕು, ಪಪ್ಪಗೆ ಹಾಕು,
ಹಾಕೋ, ನೀನೇ ಹಾಕೋಪ್ಪ, ನಂಗೆ ಕೊಡ್ಬೇಡ.
ಪಪ್ಪಗೆ ಹಾಕು. ನೋಡಿ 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 ಅವನು ಇನ್ನೂ ದೊಡ್ಡವನಾಗಿದ್ಮೇಲೆ ಎಷ್ಟು ಸ್ಟೈಲ್ ಮಾಡ್ತಾನಂತ ಇವಾಗಿಂದಾನೇ ಊಹೆ ಮಾಡ್ತಾ ಇದ್ದೀವಿ ನಾವಂತೂ.
ನೋಡ್ದ, ಓ ಮೈ ಗಾಡ್.
ನೋಡಿ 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 ಅವ್ನ ಸ್ಟೈಲ್ ನೋಡಿ, ವಿಲನ್ ವಿಲನ್ ಆಗಿದ್ದಾನೆ. ಹ್ಮ್ ಹಾಯ್ ಮಾಡು, ಹಾಯ್ ಗಾಯ್ಸ್, ಹೇಗಿದ್ದೀರಾ ಕೇಳು. ಹ್ಮ್ ನೋಡಿ ಇವ್ರು ನಾವ್ ಏನೇನ್ ಮಾಡ್ತಾ ಇದಾರಲ್ಲ ಇವರು ಅಂತ ನೋಡ್ತಾ ಇದ್ದಾನೆ. ನೋಡಿ ಎಷ್ಟೊಂದ್ ಜನ ಇದ್ದಾರೆ, ಇವತ್ತಂತೂ ಫುಲ್ ರಶ್ ಇದೆ. ಒರಾಯನ್ ಮಾಲಿಗೆ ಎಷ್ಟೊಂದ್ ಸರ್ತಿ ಬಂದಿದೀವಿ, ಲೆಕ್ಕನೇ ಇಲ್ಲ. ಬಟ್ ಇದೇ ಫಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತಾ ಇರೋದು. ಆಯ್ತು, ಅದಕ್ಕೆ ಸುಮ್ಮನೆ ಕೂತಿದೀವಿ.
ಏ ಯುವರಾಜ್,
ಅವ್ನು ನೋಡಿ ಇನ್ನೂ ನಡೀತಾನೆ ಇದ್ದಾನೆ. ಕೂತಿದ್ವಿ ಸುಮ್ಮನೆ, ಎಲ್ಲ ಕೂತಿದ್ದಾರೆ ನೋಡಿ. ಎಷ್ಟು ಜನ ಇವತ್ತು, ರಶ್ ಅಂದ್ರೆ ರಶ್. ನೋಡಿ ಡ್ಯಾನ್ಸ್ ಡ್ಯಾನ್ಸ್ ಮಾಡಿವಿ ಡ್ಯಾನ್ಸ್.
ಕಣ್ಣ ಚುತ್ಕೊಂಡಿಗೋ
ಗೊಂಬೆ ಚೆನ್ನಾಗಿದೆ ನೋಡಿ.
ಮಗನ್ ನೋಡ್ಕೊಂಬದಲ್ಲ ಗಂಬೆ, ಆಮೇಲೆ ನೋಡುವಂತೆ. ನಡಿ ಮಗ ನಡಿ, ಬರ್ತೀನಿ ನೋಡಿ, ಕೈ ಕೊಡು. ಕೊಡ್ತಾನ ನನ್ನ ಮಗ. ಏ ಬೀಳ್ತಾನ, ಮಾಡಕ್ ಬೇರೆ ಕೆಲ್ಸ ಇಲ್ಲ, ಹೆಂಗ್ ಮಾಡ್ತಾನ ನೋಡಿ. ಏ ಇಳಿಯಲ್ಲ ಸಾಕು, ಹೋಗೋಣ ನಡಿ, ಇಲ್ಲೇ ಕೂತ್ಕೋತಾನ ಹೊತ್ತು ಮಾಡ್ತಕ್ಕ ಕೊಡ್ಸರ್.
ಇದನ್ ಮಹಾರಾಜ ಆಗಿದ್ದ ನನ್ ಮಗ, ಮಹಾರಾಜ. ಹ್ಮ್ ಎಷ್ಟು ಚೆನ್ನಾಗಿದಾವ್ ನೋಡಿ. ಬಟ್ ನಮ್ಮ ಮನೇಲಿ ಇಡಕ್ಕೆ ಜಾಗ ಎಲ್ಲ ತಗೊಂಡ್ರು. ಹ್ಮ್ ಆಯ್ತು, ಅದ್ರ ಮೇಲೆ ಕೂತ್ಕೊಂಡ ಇವಾಗ ಅಳಕ್ ಸ್ಟಾರ್ಟ್ ಮಾಡ್ದ ಬೇಕು ಅಂತ. ತಾತ ನಿಂತ್ಕೊಂಡಿದ್ದಾರೆ.
ನೋಡಿ, ಒರಾಯನ್ ಮಾಲ್ ಹತ್ರ ನಮ್ಮ ಮನೆಯವ್ರು ನಿಂತ್ಕೊಂಡು ಒಂದು ಪೋಸ್ ಕೊಡ್ತಾ ಇದ್ದಾರೆ. ಹ್ಮ್ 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 ಫುಲ್ ಎಲ್ಲ ಶಾಪಿಂಗ್ ಮಾಡೋರೆ ಜಾಸ್ತಿ ಇವತ್ತು. ಬರೀ ಶಾಪಿಂಗ್ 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 ಶಾಪಿಂಗ್.
ಸಿಕ್ಕಾಪಟ್ಟೆ ಜನ ಇವತ್ತಂತೂ ಯಾಕೋ ಸಂಡೇ ಇರೋ ಕಾರಣ. ಇವೆಲ್ಲ ಅಂಗಡಿಗಳೆಲ್ಲ ಬರಲ್ಲ ಮಾಮೂಲಿ ಟೈಮಲ್ಲಿ. ಸೋಮವಾರದಿಂದ ಶುಕ್ರವಾರಗೂ ಬರಲ್ಲ ಈ ಅಂಗಡಿಗಳು. ಶನಿವಾರ ಭಾನುವಾರ ಮಾತ್ರ ಬರೋದು ಇವು ಅಂಗಡಿಗಳು. ಅದೆಲ್ಲ ಕಂಪ್ನಿ, ಅದು ಎದುರುಗಡೆ ಇರೋ ಬಿಲ್ಡಿಂಗ್, ಹೋಟ್ಲು, ಇದು ಮಾಲು, ಇವೆಲ್ಲ ಕಂಪ್ನಿಗಳು.
ನಾವ್ ಇನ್ನೂ ಒಳಗಡೆ ಹೋಗೇ ಇಲ್ಲ, ಹೊರಗಡೆನೆ ಇಷ್ಟಿದೆ.
ಇದು ಅಪಾರ್ಟ್ಮೆಂಟು. ಇವಳು ನನ್ನ ಹೆಂಡ್ತಿ. ನಾವೆಲ್ಲ ಫೋಟೋ ವಿಡಿಯೋ ಮಾಡೋದು ಬ್ರಿಡ್ಜ್ ಆದರೆ ನನ್ನ ಮಗ ನೋಡಿ, ಅವ್ನ ಫ್ರೆಂಡ್ ಹುಡ್ಕೊಂಡವನೆ ಒಬ್ಬ ಕೂತ್ಬಿಟ್ಟವನೆ. ಇಲ್ಲಿ ನೋ ಎಂಟ್ರಿ ಅಂತ ಹಾಕ್ಬಿಟ್ಟವ್ರೆ, ಆದರೂ ಕೂಡ ಒಳಗಡೆ ಹೋಗವನೆ.
ಫ್ರೆಂಡ್ ಫ್ರೆಂಡ್ ಸಿಕ್ದ ಅವನ್ಗೆ.
ಓಹೋ, ಎಲ್ಲಿ ಹೋದ್ರು ಜಾರಮಂಡಿ ಒಂದು ಬಿಡಲ್ಲ ಬಿಡು ನೋಡಿ.
ಹ್ಮ್ ನೋಡು ನೋಡಿ ನೋಡಿ.
ಹತ್ತೇರಿಕೆ ನೋಡ ಮತ್ತೆ ನೋಡಿ.
ಹ್ಮ್
ಮ ಹಾಂ ಮತ್ತೆ ತಿರ್ಗಾ ತಿರ್ಗಾ ಅವನ ಆ ಹುಡುಗನ ಹತ್ರ. ಏ ಏ ಹೊಡೆದಿಗ್ಲೇ ಅಪ್ಪ ಕಿರಿಕಿರಿ.
ಅವನು ಆ ಹುಡುಗ ಸೈಲೆಂಟ್ ಅದ.
ಹ್ಞೂ
ವಾ
ಏ ಅವ್ವ ಕುರುಪ್ಗಿನ ಹಾಕಿಗೋ ನೀನು ಉಗುರ್ದವ ನೀನು. ಕೈ ಕೊಡು, ಹ್ಯಾಂಡ್ ಕೊಡು,
ಬಿಟ್ಟು ಬಿಟ್ಟು ನೋಡತ್ತನವ.
ಗಿವ್ your hand. ಜಾರಮಂಡಿ ಆಡ್ತಾನೆ ಈಗ.
ಪ್ಯಾಂಟ್ ಎಲ್ಲ ಗಲೀಜಾಗಿ ಹೋಯ್ತದ. ಮತ್ತ ಹೋಗ್ತಾನ ಬಂದ್ಬಿಟ್ಟು ಇವಾಗ. ಇದು ಜಾರ ಬಂಡಿ ಅರ್ಲತ್ತದ ನಿನಗೂ? ಹಾ, ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್, ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್. ಹಾಯ್ ಮಾಡ್, ಹಾಯ್ ಮಾಡ್.
ಸೆಕೆಂಡ್ ಕೊಡು, ಸೆಕೆಂಡ್. ಅಪಾರ್ ದೊಡ್ಡ ಅನ್ಸ್ಲತ್ತಲ್ಲ.
ಅಯ್ಯೋ
ಏ ಏ ಏ ಏ
ಅತ್ತ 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 ಅತ್ತ.
ಸಾಕ ಸಾಕ ಆಟ ಆಡಿದ್ದು. ಏಯ್ ಹೋಗಲ್ಲ, ನಿಮ್ಮ ಫ್ರೆಂಡ್ ಇದ್ದಾನೆ ಹೋಗ.
ಅವನಿಗೆ ಮೂರ್ ವರ್ಷ ಅನಿಸ್ತದ, ಜರ ದೊಡ್ಡವ್ ಕಾಣತ್ತಾನ.
ಹಾಂ ಹಾಂ ಹೌದು, ಎಲ್ಲದ ಹುಡುಗ ಹೋದ.
ಅವನಿಗೆ ಮುಟ್ಟಿ ಮುಟ್ಟಿ ನೋಡ್ಲತ್ತಲ್ಲಿವ.
ಏ ಛೀ ಛೀ ಛೀ, ಏನದ ಮಗ, ಏನದ ಛೀ.
ಹ್ಮ್
ಬಗ್ಗ ಹೋದ್ರೆ ಹೋಗೋದು ಹೋಗ್ತದಲ್ಲ. ಎತ್ತು ಈಗ ಎತ್ತಾನೆ ಹೆಂಗೆ ನೋಡಿ. ಹಾಂ ಬಪ್ರೆ ಅವಲೆ
ಹ್ಮ್ ಬಗ್ಬೇಕು ಯಾಕಂತಾನವ
ಜಿಮ್ ಮಾಡತ್ತೆ, ಏನು ಮಾಡತ್ತ ಇಲ್ಲೇ?
ಜರ ಕೂಡಮೆ.
ಟೈಮಲ್ಲಿ ಅಂಬಾಗಲ್ ಇಡ್ತೀನಂತಾನೆ ಇವನು. ಎಂತ ನನ್ನ ಮಗ ಇವನು. ಏಯ್ ಆಯ್ತು, ಮುಗ್ದಾಗಿದೆ ಅಂಬಾಗಲ್ ಇಡೋ ಟೈಮ್. ರಿವರ್ಸ್ ಗಾರಿ ಪ್ಯಾಂಟ್ ನೋಡಿ ಹೆಂಗೆ ಗಲೀಜು ಮಾಡ್ಕೊಳ.
ಎತ್ಕೋ ಹೊಸ ಬಟ್ಟೆ ಅವ.
ಹಾಂ ಮಕ್ಕಪ್ಪ ಗೌಂದಿ ತರ್ಲೇವೇನು?
ಇವಾಗ ಜಸ್ಟ್ ಒಳಗಡೆ ಬಂದ್ವಿ ನೋಡಿ. ನೋಡಿ, ಇವನು ಎಲ್ಲಾ ಕಡೆ ತಾನೇ ಓಡಾಡ್ಬೇಕು ಅಂತಾನೆ. ಬಟ್ಟೆಗಳಿಲ್ಲಿ. ಹ್ಮ್ ಹ್ಮ್ ಅಷ್ಟು ಹೈಟ್ ಇದೆ.
ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಮೇಲೆ ಒಂದು ಕಣ್ಣಿದೆ ನನಗೆ, ನಾನು ಬಿಡಲ್ಲ, ತಗೊಂಡೇ ತಗೊಳ್ತೀನಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಟೆನ್ ಕೆ ಆಗಬೇಕು, ಯೂಟ್ಯೂಬಲ್ಲಿ ಒನ್ ಕೆ ಆದರೆ ತಗೊಂಡೇ ತಗೋತೀನಿ, ಮಿಸ್ಸೇ ಇಲ್ಲ.
ಕ್ಯಾಮ್ರಾ ನೋಡಮ್ಮಿ, ತಿರುಮಿ ಕ್ಯಾಮ್ರಾ.
ಕ್ಯಾಮ್ರಾದೇ ಕೇಳ್ಬಾರ್ದು ಐಫೋನ್ ಸರಗ. M R P
ಇಲ್ಲಿ ಎಲ್ಲ ವಾಚ್ಗಳು.
brand ನೋಡು, ಟೈಟನ್ ವಾಚ್, ಟೈಟನ್.
ಹ್ಮ್ ಎಲ್ಲ ಬಟ್ಟೆಗಳೇ ಜಾಸ್ತಿ ಇಲ್ಲಿ. ಚೆನ್ನಾಗಿದೆ. ನಾವು ಎಷ್ಟೊಂದ್ ಸರ್ತಿ ಬಂದಿದೀವಿ, ಲೆಕ್ಕ ಇಲ್ಲ, ಬಟ್ ಚೆನ್ನಾಗಿದೆ ನೋಡೋದಕ್ಕೆ, ಬೇಜಾರಾಗಲ್ಲ ಯಾವಾಗ ಬಂದ್ರು. ನಾವಿಲ್ಲಿಗೆ ಫಸ್ಟ್ ಟೈಮ್ ಬಂದಾಗ ಲೋಕುಗೆ ಒಂದು ಟೀ ಶರ್ಟ್ ಇಸ್ಕೊಟ್ಟಿದ್ದೆ. ಅದು ಒಂದು ಟೀ ಶರ್ಟ್ಗೆ ಏಳ್ನೂರು ರೂಪಾಯಿ ಇಸ್ಕೊಟ್ಟಿದ್ದೆ ನಾನು ಫಸ್ಟ್ ಟೈಮ್ ಬಂದಾಗ. ಅದೊಂದು ಮೆಮೊರಿ ಹೇಳ್ಬೇಕನ್ನಿಸ್ತು, ಹೇಳ್ದೆ. ಇದು ಇರ್ಲಿಲ್ಲ ಅವಾಗ, ಒಂದ್ ಸ್ವಲ್ಪ ಚೇಂಜ್ ಮಾಡಿದಂಗೆ ಅನ್ಸ್ಲತ್ತಾರ. ಹ್ಮ್ ಚೇಂಜ್ ಮಾಡಿದಾರೆ ಇವಾಗ, ಅವಾಗ ಈ ತರ ಇರ್ಲಿಲ್ಲ.
ಇದೇ ತರ ಇತ್ತು ಅಲ್ಲ, ಆ ಕಡೆ ನೋಡಿದ್ವು ಸೇಮೇ, ಬಟ್ ನಾವು
ಚೇಂಜ್ ಇತ್ ಈ ಕಡೆ ಸ್ವಲ್ಪ ಚೇಂಜ್ ಆಗಿರೋ ತರ ಕಾಣಿಸ್ಲತ್ತದ. ಬರೀ ಡಿಸೈನ್ ಡಿಸೈನ್ ವೆರೈಟಿ ವೆರೈಟಿ ಬಟ್ಟೆಗಳೇ.
ನೋಡುವುದಕ್ಕೆ ಎರಡು ಕಣ್ಣು ಸಾಲದು.
ಜೇಬಲ್
ಹ್ಮ್ ಹಾಗೆ ನಡ್ಕೊಂಡು ಹೋಗ್ತಾ ಇದೀವಿ ಮುಂದೆ ಮುಂದೆ ನೋಡ್ಕೊಂಡು. ಲಿಪ್ಟಿಕ್ಗಳು ಎಲ್ಲ. ಚಸ್ಮಾ ಎಲ್ಲ ನೋಡಿ.
ಇಲ್ಲ ಅವನು.
ಹ್ಮ್ ಎರಡ್ ಮೂರು ರೀಲ್ಸ್ ಮಾಡ್ಕೊಂಡು ಸ್ವಲ್ಪ ಫೋಟೋ ತಕ್ಕೊಂಡು ಮತ್ತೆ ಓಡಾಡಕ್ ಬಂದ್ವಿ. ಇವ್ನ್ ನೋಡಿ ಸಾಕಾಗಿದೆ ಅಂತ ಕೂತ್ ಬಿಟ್ಟಿದ್ದಾನೆ ಇಲ್ಲೇ.
ಏ ಯುವರಾಜ್, ಕಿಲೋಡ
ಯುವರಾಜ್ ಬಾ, ಅವ ಹಿಂಗೆ ಕರೀತಾನ ಬಾ.
ಬಾ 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 ಮಗ.
ನೋಡಿ ಪೋಚ್ ಕೊಟ್ಕೊಂಡು ಬರ್ತಾ ಇದ್ದಾರೆ.
ನಮ್ಮ ಮಗ, ನಾ ತೆಗ್ದಂಗೆ ನಮ್ಮ ಮಗ ಹಾಕ್ಬೇಕು.
ಅವನು ಜಾಸ್ತಿ ಮಾತಾಡಲ್ಲ, ಅವನು ಸುಮ್ನೆ ಇರ್ತಾನೆ. ಮೇಲ್ ಬಂದಿದೀವಿ ಇವಾಗ. ಆಯ್ತು ಇಷ್ಟೇ. ಇದು ಎಲ್ಲ ಕೆಳಗಡೆದು, ಮೇಲೆ ಹೀಗಿದೆ ನೋಡಿ, ಇದೆಲ್ಲ ಕೆಳಗಡೆ.
ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತು. ಇವಾಗ ತಳಗಡೆ ಇಳಿಯಕ್ಕೆ ಹೋಗ್ತಾ ಇದೆ ನೋಡಿ, ಅಷ್ಟೇ ಸಾಕು. ನಮ್ಮ ಪಯಣ ಮನೆ ಕಡೆಗೆ ಇವಾಗ ಅಷ್ಟೇ. ಏನಾದರೂ ತಿಂತೀವಿ ಆಚೆ ಹೋಗಿ, ತಿಂದಾದ್ಮೇಲೆ ಮನೆ ಕಡೆಗೆ. ಇಲ್ಲಿ ತಿನ್ನೋಷ್ಟು ಶ್ರೀಮಂತರಲ್ಲ ನಾವು.
ನೋಡಿ ಇವರು ಅಪ್ಪನ ಅಪ್ಪನ ಹತ್ರ ಇದ್ದು ಇದ್ದು ಸಾಕಾಯ್ತು, ಇವಾಗ ನೋಡಿ ನನ್ನ ಹತ್ರ ಬಂದಿದ್ದಾನೆ. ಇಲ್ಲಿ ತಿನ್ನೋದು ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಇದು ಇರುತ್ತೆ, ಅದಕ್ಕೋಸ್ಕರ.
ಪ್ರೈಸ್ ಒಂದು ಟೈಮಲ್ಲಿ ತಿಂದಿದ್ವಿ.
ನಾವು ಫಸ್ಟ್ ಬಂದಾಗ ಒಂದು ಬಿರಿಯಾನಿ ತಗೊಂಡ್ರೆ ಐನೂರ ಐವತ್ತು ರೂಪಾಯಿ ತಗೊಂಡಿದ್ರು, ಎರಡ್ ಪ್ಲೇಟ್ ತಗೊಂಡಿದ್ವಿ ಫಸ್ಟ್ ಬಂದಾಗ. ನಮ್ಮೂರ್ ಕಡೆ ಜಾಸ್ತಿ ಹಿಂಗೆ ಎತ್ಕೊಂತಾರ ಮಕ್ಳಿಗೆ.
ಹಳ್ಳಿ ಜನ ಅಂತ ಪ್ರೂವ್ ಮಾಡ್ತಾ ಇದೀವಿ ಒರಾಯನ್ ಮಾಲ್ ಬಂದ್ರು ಕೂಡ. ಯಾರು ಕಂಫರ್ಟಬಲ್? ಅಂಬಿಕಾ ನೋಡೆ ಆಯ್ತು.
ಅವ್ರಿಗೆ ಹಿಂಗ್ ಎತ್ಕೊಂಡ್ರೆ ಒಂಥರ ಕಂಫರ್ಟ್.
ಎಕ್ಸೈಟ್. ನಮ್ಮ ಪಯಣ ಮನೆ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಅಂಬಿಕಾ, ಯುವರಾಜ್, ನಡಿ ನಡಿ ಸಾಕು. ನೋಡಿ ಎಷ್ಟು ಚೆನ್ನಾಗೈತೆ ಹೊರಗಡೆ. ಹ್ಮ್
ಎಷ್ಟ್ ಚೆನ್ನಾಗಿದೆ, ಅದಕ್ಕೆ ಅಲ್ಲಿ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ.
ಹಾಂ, ಮತ್ತೆ
ತೆಕ್ಕೊಂಡು ಇವಾಗ ಮತ್ ಹೊಂಟಿವಿ ಹೊರಗಡೆ. ಆಗ್ಲೇ ಕತ್ಲೆ ಆಗೋ ಟೈಮ್ ಬಂತು. ಎಲ್ಲ ನೀರ್ ನೋಡಿ ಎಷ್ಟ್ ಚೆನ್ನಾಗಿ ಬರ್ತಾ ಇದೆ. ಒಂಥರ ಇಲ್ಲಿ ತಣ್ಣಗಿದೆ. ಹ್ಮ್. ನೋಡಿ, ಅಪ್ಪ ಮಗ ಬರ್ತಾ ಇದಾರೆ ಇವಾಗ ಒಳಗಡೆಯಿಂದ. ಹಾಯ್. ಒಂದು ನೀರ್ ಹತ್ರ ನಿಂತ್ಕೊಂಡಿದ್ವಿ. ಇಲ್ಲೊಂಥರ ತಣ್ಣಗಿದೆ. ಒಳಗಡೆ ಫುಲ್ ಎ ಸಿ ಸೆಂಟ್ ವಾಸನೆ ಇತ್ತು, ಇಲ್ಲೊಂಥರ ತಣ್ಣಗಿದೆ.
ಹೋಗಿ ಇಸ್ಲಾಡ ಬೈಕ್ ನೋಡು ಒಳಗೆ ಸಿಡ್ದು. ಆಚೆ ಬಂದ್ವಿ, ಹೋಗ್ಬೇಕು ಮನೆ ಕಡೆಗೆ. ಟೈಮ್ ಬೇರೆ ಆರು ಹದಿನಾರು ಆಗೈತೆ. ಬಿಗ್ ಬಾಸ್ ನೋಡ್ಬೇಕು ಇವತ್ತು. ಬಾಯ್ ಬಾಯ್, ಸಿಗೋಣ ಮನೆಗೆ ಹೋದ್ಮೇಲೆ.
ಬಾಯ್ ಬಾಯ್.
ಬಾಯ್. ಮಾಡು. ಬಾಯ್ ಮಾಡು, ಬಾಯ್ ಬಾಯ್.
ಬಾಯ್ ಬಾಯ್ ಗಾಯ್ಸ್. ಟಕ್ಕ ಇವತ್ತು ಲೋಕಿ ಕುಡಿಯೋದು ಪಕ್ಕ.
ಸಂಡೇ ಕುಡಿಯೋದೆ, ಮಜಾ ಮಾಡದೆ. ಚಟ್ನಿ ಸಾಂಬಾರು ಹಾಕ್ಸ್ಕೊಲ್, ಚಟ್ನಿ ಸಾಂಬಾರು ಹಾಕ್ಸ್ಕೊಂಡ್ರೆ. ಸಂಡೇ ಬೇರೆ ಇವತ್ತು, ಮನೆಗೆ ಹೋಗ್ಬಿಟ್ಟೆಲ್ಲ ಅಡುಗೆ ಮಾಡ್ತಾಳಂತ ಟಿಫನ್ ಮಾಡಕ್ಕೆ ಕರ್ಕೊಂಡು ಹೋದೆ ಔಟ್ಸೈಡು ಫಾಸ್ಟಾಗಿ ಫುಡ್ಡಲ್ಲಿ. ನಮ್ಮ ಅದರಲ್ಲಿ ಬೇರೆ ನಮ್ಮ ಉತ್ತರ ಕರ್ನಾಟಕದವ್ರವರು ಅಂದ್ರೆ ನಮ್ಮೂರ ಕಡೆ ಈ ಕಡೆ ಎಲ್ಲ ಪಲಾವು, ಚಿತ್ರಾನ್ನ, ಲೆಮನ್ ರೈಸು, ಗೀ ರೈಸು ಏನೇನೋ ಅಂತಾರೆ. ನಮ್ಮ ಕಡೆ ಆಲೂ ಭಾತ್ ಅಂತಾರೆ. ಆ ಥರ ಸಿಸ್ಟಮಲ್ಲಿ ನಮ್ಮ ಕಡೆ ಸಿಗೋ ಸಿಸ್ಟಮ್. ಮನೆಗೆ ಬಂದುಬಿಟ್ಟು ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು. ಟಿ ವಿ ಆನ್ ಮಾಡಿಬಿಟ್ಟು ಬಿಗ್ ಬಾಸ್ ಹಚ್ಬಿಟ್ಟು ನೋಡ್ತಾ ಇದ್ದೀವಿ ನೋಡಿ.
ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಲಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ.
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟ ಆದ್ರೆ ಲೈಕ್ ಮಾಡಿ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಬಾಯ್.